ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ SM classes YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾವು BA final ಇಯರ್ದ NEP history DSC 12 important exam question paper ನೋಡ್ಕೊತೋಗೋಣ. ಇವತ್ತು ಪಾರ್ಟ್ 4ನಲ್ಲಿ ಭಾರತದ ಒಕ್ಕೂಟದಲ್ಲಿ ಸಂಸ್ಥಾನಗಳ ವಿಲೀನೀಕರಣದಲ್ಲಿ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಪಾತ್ರ. ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಸ್ವತಂತ್ರ ಭಾರತದ ಮೊದಲ ಗೃಹ ಸಚಿವ ಹಾಗೂ ಉಪ ಪ್ರಧಾನಿಯಾಗಿ ಭಾರತದ ಸಂಸ್ಥಾನಗಳ ವಿಲೀನೀಕರಣ ಪ್ರಕ್ರಿಯೆಯಲ್ಲಿ ಅತಿ ಮಹತ್ತರ ಪಾತ್ರ ವಹಿಸಿದರು. ಅವರ ದೃಢತೆ, ರಾಜಕೀಯ ಕೌಶಲ್ಯ ಹಾಗೂ ಹಿತದೃಷ್ಟಿಯಿಂದಲೇ ಭಾರತವು ಒಂದು ಒಕ್ಕೂಟ ರಾಷ್ಟ್ರವಾಗಿ ರೂಪುಗೊಂಡಿತ್ತು. ಭಾರತದ ಸಂಸ್ಥಾನಗಳ ವಿಲೀನೀಕರಣದಲ್ಲಿ, ಅಂದ್ರೆ ಭಾರತ ರಾಷ್ಟ್ರನ ಕಟ್ಟಬೇಕಾದ್ರೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಬಹುಮುಖ್ಯವಾದ ಪಾತ್ರ ವಹಿಸ್ತಾರೆ. ಇವರು ಮೊದಲನೇದಾಗಿ ನಮ್ಮ ಭಾರತದ ಮೊದಲ ಗೃಹ ಸಚಿವರಾಗಿ ಮತ್ತು ಉಪ ಪ್ರಧಾನಿಯಾಗಿ ಭಾರತ ಸಂಸ್ಥೆಗಳನ್ನ ಏನು ಒಕ್ಕೂಟ ಮಾಡ್ಬೇಕಂತೇಳಿ ಹೊಕ್ಕನಲ್ಲ, ಅದರಲ್ಲಿ ಅವರ ದೃಢತೆ, ರಾಜಕೀಯ ಕೌಶಲ್ಯ ಮತ್ತು ದೇಶದ ಹಿತದೃಷ್ಟಿ ಏನಿತ್ತಲ್ಲ, ಅದು ಬಹಳ ಪಾತ್ರ, ಅವರ ಮುಖ್ಯ ಪಾತ್ರವಾಗಿತ್ತು. ಐತಿಹಾಸಿಕ ಹಿನ್ನೆಲೆ ನೋಡಿದ್ರೆ 1947ರಲ್ಲಿ ಬ್ರಿಟಿಷ್ ಭಾರತವು ವಿಭಜನೆಯ ನಂತರ ಸುಮಾರು 562 ಸಂಸ್ಥಾನಗಳು ಸ್ವತಂತ್ರವಾಗಿದ್ದು, ತಮಗೆ ಇಚ್ಛೆಯಾದ ದೇಶಕ್ಕೆ ಸೇರುವ ಅಥವಾ ಸ್ವತಂತ್ರರಾಗಿ ಉಳಿಯುವ ಆಯ್ಕೆಯೂ ಇತ್ತು. ಈ ಸಂಸ್ಥಾನಗಳು ಭಾರತದಲ್ಲಿ ಭೌಗೋಳಿಕವಾಗಿ ಚದುರಿದರೂ ರಾಜಕೀಯವಾಗಿ ವೈವಿಧ್ಯಮಯವಾಗಿದ್ದವು. ಅಂದ್ರೆ ಭಾರತದೊಳಗೆ ಹಲವಾರು, ಅಂದ್ರೆ 562 ಸಂಸ್ಥಾನಗಳಿದ್ದು, ಸಂಸ್ಥಾನಗಳು ಸ್ವತಂತ್ರವಾಗಿದ್ದು, ಅವ್ರು ಬೇಕಾದ ದೇಶಕ್ಕೆ ಸೇರ್ಬೋದಾಗಿತ್ತು. ಅಂಥ ಸಮಯದೊಳಗೆ ಅವೆಲ್ಲ ಒಂದನ್ನು ಮಾಡಿರ್ತಕ್ಕಂಥ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು. ಪಟೇಲ್ ಅವರ ಕಾರ್ಯವಿಧಾನ ಹೆಂಗಿತ್ತು ಅಂತೇಳಿ ನೋಡೋಣ. ಪಟೇಲ್ ಅವರ ಅನುಬಂಧ ಪತ್ರ ಒಂದನೇದು, ಪಟೇಲ್ ಅವರು ತಮ್ಮ ಸಹಾಯಕ VP Menon ಅವರ ಸಹಾಯದಿಂದ ಸಂಸ್ಥಾನಗಳ ರಾಜರಿಗೆ ಈ ದಾಖಲೆ ನೀಡಿದರು. ಅಂದ್ರೆ ಅನುಬಂಧ ಎಂಬ ಪತ್ರವನ್ನು ಈ ಸಂಸ್ಥಾನದ ರಾಜರೇನಿದ್ರಲ್ಲ ಅವರಿಗೆ ಈ ದಾಖಲೆ ಪತ್ರವನ್ನು ನೀಡ್ತಾರೆ. ಇದರ ಮೂಲಕ ಸಂಸ್ಥಾನಗಳು ತಾವು ಭಾರತೀಯ ಒಕ್ಕೂಟದಲ್ಲಿ ಸೇರುತ್ತಿರುವುದಾಗಿ ಅಧಿಕೃತವಾಗಿ ಒಪ್ಪಿಕೊಳ್ಳಬೇಕಾಗಿತ್ತು. ಅಂದ್ರೆ ನಾವು ಈ ಭಾರತ ಸಂಸ್ಥಾನಕ್ಕೆ ಸೇರ್ತೇವೆ ಅಂತೇಳಿ ಒಪ್ಕೊಳ್ಳೋದಾಗಿತ್ತು. ಇನ್ನು ಮೈತ್ರಿ ಮತ್ತು ಬಲದ ನಿಲುವು. ಪಟೇಲ್ ಅವರು ಕೆಲ ರಾಜರಿಗೆ ಸಹಕಾರದ ಮನೋಭಾವ ತೋರಿದರು, ಇತರರಿಗೆ ಬಲದ ಸೂಚನೆ ನೀಡಿದರು. ಇದು ರಾಜಕೀಯ ಸಮತೋಲನವನ್ನು ಉಂಟು ಮಾಡಿತು. ಅಂದ್ರೆ ಒಂದು ಯುಕ್ತಿಯಿಂದ ಒಂದು ಬಲದಿಂದ ಎರಡರಿಂದ ಸಹಾಯದ ಸೂಚನೆ ನೀಡ್ತಾರೆ. ಇನ್ನು ಸಮಯೋಚಿತ ನಿರ್ಧಾರಗಳು. ದೇಶದ ಏಕತೆಯನ್ನು ಕಾಪಾಡಲು ಪಟೇಲ್ ಅವರು ತಕ್ಷಣ ನಿರ್ಧಾರಗಳನ್ನು ತೆಗೆದುಕೊಂಡರು. ಅಂದ್ರೆ ಈಗ ಒಂದು ವೇಳೆ ಆ ಸಂಸ್ಥಾನಗಳನ್ನ ಏನಾದರೂ ಕೈ ಬಿಟ್ಟಿದ್ರಂದ್ರೆ ಆಗಿಂದಾಗೆ ಅವರು ತಮ್ಮ ಸ್ವತಂತ್ರದ ಆಧಾರದ ಮ್ಯಾಗ ಎಲ್ಲಿ ಬೇಕಲ್ಲಿ ಚಿದ್ರಿ ಹೋಕ್ಕಿದ್ರು. ಅದರಿಂದಾಗಿ ತತ್ಕ್ಷಣದ ಏನು ನಿರ್ಧಾರ ತೊಗೊಂಡ್ರಲ್ಲ, ಅದು ದೇಶದ ಹಿತದೃಷ್ಟಿಯಿಂದಾಗಿ ತತ್ಕ್ಷಣ ನಿರ್ಧಾರ ತಗೊಂಡ್ರು. ಇನ್ನು ಪ್ರಮುಖ ಘಟನಾ ಕ್ರಮಗಳು. ಒಂದು ಹೈದರಾಬಾದ್ ಒಳಗೆ ಹೈದರಾಬಾದ್ ನಿಜಾಮ್ ಸ್ವತಂತ್ರ ರಾಷ್ಟ್ರ ಸ್ಥಾಪಿಸಲು ಪ್ರಯತ್ನಿಸಿದಾಗ ಪಟೇಲ್ ಅವರು ಆಪರೇಷನ್ ಪೋಲೋ ಮೂಲಕ ಹೈದರಾಬಾದನ್ನು ಸೇನೆ ಮೂಲಕ ವಶಪಡಿಸಿಕೊಂಡರು. ಅಂದ್ರೆ ನಿಜಾಮರು ಏನು ಮಾಡಿದ್ರು, ಒಂದು ಸ್ವತಂತ್ರ ರಾಷ್ಟ್ರವನ್ನು ಕಟ್ಟಬೇಕಂತೇಳಿ ವಿಚಾರ ಮಾಡಿದ್ರು. ಅಂಥ ಟೈಮ್ದೊಳಗೆ ಪಟೇಲ್ ಅವರು ಆಪರೇಷನ್ ಪೋಲೋ ಎಂಬ ಒಂದು ಆಪರೇಷನ್ ಮಾಡಿ ಅಲ್ಲಿನ ಹೈದರಾಬಾದನ್ನು ಸೇನೆ ಮೂಲಕ ವಶಪಡಿಸ್ಕೊತಾರೆ, ಅಂದ್ರೆ ಯುದ್ಧದ ಮೂಲಕ. ಅದಾದ್ಮೇಲೆ ಜುನಗಾಡ್.
ಜುನಗಾಡ್ನಲ್ಲಿ ನವಾಬ ಪಾಕಿಸ್ತಾನಕ್ಕೆ ಸೇರುವ ಘೋಷಣೆ ಮಾಡಿದರು. ಜನತೆಯ ವಿರೋಧದ ಹಿನ್ನೆಲೆಯಲ್ಲಿ ಪಟೇಲ್ ಅವರು ಜುನಗಾಡನ್ನು ಭಾರತದೊಳಗೆ ಸೇರಿಸಿದರು. ಜನರಿಗೆ ಇಷ್ಟ ಇರಲಿಲ್ಲ ಪಾಕಿಸ್ತಾನಕ್ಕೆ ಸೇರಕ್ಕೆ. ಆದ್ರೆ ನವಾಬ ಏನು ಮಾಡಿದ್ದ, ಪಾಕಿಸ್ತಾನಕ್ಕೆ ಸೇರ್ತೀನಿ ಅಂತೇಳಿ ಘೋಷಣೆ ಮಾಡಿದ್ದ. ಆ ಟೈಮ್ದೊಳಗೆ ಜನರ ಹಿತದೃಷ್ಟಿಯಿಂದ ಭಾರತದೊಳಗೆ ಜುನಗಾಡನ್ನು ಸೇರಿಸ್ಕೊತಾರೆ. ಇನ್ನು ಕಾಶ್ಮೀರ್ ಪಾಕಿಸ್ತಾನಿ ದಾಳಿ ಬಳಿಕ ಮಹಾರಾಜ್ ಹರಿಸಿಂಗ್ ಅವರು ಭಾರತದೊಂದಿಗೆ ವಿಲೀನವಾಗುವ ನಿರ್ಧಾರ ತೆಗೆದುಕೊಂಡರು. ಈ ಸಂದರ್ಭದಲ್ಲೂ ಪಟೇಲ್ ಪ್ರಮುಖ ಪಾತ್ರ ವಹಿಸಿದರು. ಅಂದ್ರೆ ಮೊದಲು ಈ ಕಾಶ್ಮೀರದ ರಾಜ ಏನು ಮಾಡಿರ್ತಾನ, ನಾನು ಪಾಕಿಸ್ತಾನಕ್ಕೆ ಸೇರ್ತೀನಿ ಇಲ್ಲ ನಾನು ಇದು ಸ್ವತಂತ್ರವಾಗಿರ್ತೀನಿ ಅನ್ಕೊಂಡಿರ್ತಾನ. ಅವಾಗ ಪಾಕಿಸ್ತಾನದವರು ಕಾಶ್ಮೀರದ ಮೇಲೆ ದಾಳಿ ಮಾಡಿದ್ದಕ್ಕೆ ಅವ ಮಹಾರಾಜ್ ಹರಿಸಿಂಗ್ ಏನು ಮಾಡ್ತಾನೆ, ನಾ ಭಾರತದೊಳಗೆ ಸೇರ್ತೀನಿ ಅಂತೇಳಿ ನಿರ್ಧಾರ ತಗೊಂಡು ಭಾರತದೊಳಗೆ ಸೇರ್ತಾನ. ಪಟೇಲ್ ಅವರ ತಾತ್ವಿಕತೆ, ಏಕ ಭಾರತ್ ಎಂಬ ಕನಸು ಅವರ ಚಿಂತನೆಯ ಕೇಂದ್ರ ಬಿಂದುವಾಗಿತ್ತು. ಪಟೇಲ್ ಅವರ ಮೂಲ ಉದ್ದೇಶ ಏನಾಗಿದೆ, ಏಕ್ ಭಾರತ್, ಇದು ಒಂದೇ ಭಾರತ ಅಂತೇಳಿ ಕಟ್ಬೇಕು ಅನ್ನೋದು. ಅದಾದ ಪಟೇಲ್ ಅವರಿಗೆ ಲೋಹ ಪುರುಷ ಎಂಬ ಬಿರುದು ಕೊಡುವುದಕ್ಕೆ ಕಾರಣ ಅವರ ದೃಢ ಇಚ್ಛಾಶಕ್ತಿ ಮತ್ತು ನಿರ್ಧಾರ ಶಕ್ತಿ. ಅಂದ್ರೆ ಅವರಿಗೇನು ಉಕ್ಕಿನ ಮನುಷ್ಯ ಅಂತ ಕರೀತಾರಲ್ಲ, ಹಂಗೆ ಕರೆಯಕ್ಕೆ ರೀಸನ್ ಏನಂದ್ರೆ, ಒಂದು ಅವರು ದೃಢ ನಿರ್ಧಾರ ಮಾಡಿದ್ರು. ಅದಾದ ನಂತರ ಇಚ್ಛಾಶಕ್ತಿ ಮತ್ತು ನಿರ್ಧಾರ ಶಕ್ತಿ ಇದ್ದವ್ರ ಬಲ್ಲಿ ಯಾರಿಗೆ ಯಾವ ಮಟ್ಟಕ್ಕೆ ಇಡಬೇಕು, ಯಾರನ್ನು ಯಾವುದ್ರೊಳಗೆ ಸೇರಿಸಬೇಕು, ಹೆಂಗೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಅವರ ಯೋಚನೆ ಏನಿದ್ವಲ್ಲ ಯೋಜನೆಗಳು, ಇದನ್ನೆಲ್ಲ ಪರಿಗಣಿಸಿ ಅವರಿಗೆ ಲೋಹದ ಪುರುಷ ಅಂತೇಳಿ ಬಿರುದು ಕೊಡ್ತಾರೆ. ಇನ್ನು ಪಟೇಲ್ ಸ್ಮಾರಕ, ಅವರ ಸ್ಮರಣಾರ್ಥವಾಗಿ ಗುಜರಾತ್ನ ನರ್ಮದಾ ನದಿ ದಡದಲ್ಲಿ 182 ಮೀಟರ್ ಎತ್ತರದ ಅವರೊಂದು ಸ್ಮಾರಕವನ್ನು ನಿರ್ಮಿಸ್ತಾರ. ಅಂದ್ರೆ ಅವ್ರದ್ದೊಂದು ಮೂರ್ತಿಯನ್ನು ನಿರ್ಮಿಸ್ಯಾರ ನರ್ಮದಾ ನದಿ ದಡದಲ್ಲಿ 182 ಮೀಟರ್. ಇನ್ನು ಸಾರಾಂಶ ಹೇಳೋದಾದ್ರೆ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ರಾಜಕೀಯ ತಾಕತ್ತು, ಶಾಂತಿಯುತ ಸಹಕಾರ ಮತ್ತು ಕಠಿಣ ನಿರ್ಧಾರಗಳಿಂದಲೇ ಭಾರತದ ಒಕ್ಕೂಟ ಸ್ಫೂರ್ತಿದಾಯಕ ಯಶಸ್ಸಾಗಿ ಪರಿಣಮಿಸಿತು. ಅವರ ಕೊಡುಗೆ ಭಾರತದಲ್ಲಿ ಶಾಶ್ವತವಾಗಿ ಸ್ಮರಣಿತವಾಗಿರುತ್ತದೆ. ಸರ್ದಾರ್ ವಲ್ಲಭಾಯ್ ಪಟೇಲ್ರಿಗೆ ಏನು ಒಂದು ಅವರ ರಾಜಕೀಯ ಬಲ ಆಗಿರ್ಬೋದು ಮತ್ತು ಅವರ ರಾಜಕೀಯ ಯೋಜನೆಗಳಾಗಿರ್ಬೋದು, ಶಾಂತಿಯುತ ಸಹಕಾರ ಮತ್ತು ಕಠಿಣ ನಿರ್ಧಾರಗಳದಾವಲ್ಲ, ಇವು ಭಾರತ ದೇಶವನ್ನು ಕಟ್ಟಾಕ ಭಾಳ ಮುಖ್ಯ ಪಾತ್ರ ವಹಿಸ್ಯಾವ ಅಂತ ಹೇಳ್ತೇವೆ. ಅವರ ಕೊಡುಗೆ ಭಾರತದಲ್ಲಿ ಶಾಶ್ವತ ಆಗೈತಿ. ಇನ್ನು ಕಾಶ್ಮೀರ ಸಮಸ್ಯೆಯನ್ನು ಕುರಿತು ತಿಳಿಸಿ ಅಂತ ಕೇಳಿದಾಗ, ಕಾಶ್ಮೀರ ಸಮಸ್ಯೆ ಭಾರತದ ಬಹುಪಾಲು ರಾಜಕೀಯ, ಭೌಗೋಳಿಕ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೇ ಬಹುಚರ್ಚಿತ ಮತ್ತು ಗಂಭೀರವಾದ ಸಮಸ್ಯೆಗಳಲ್ಲಿ ಒಂದು. ಈ ಸಮಸ್ಯೆಯ ಉಗಮ ಮತ್ತು ಪ್ರಸ್ತುತ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಲು ಇತಿಹಾಸ, ರಾಜಕೀಯ ಮತ್ತು ಭೌಗೋಳಿಕ ತತ್ವಗಳನ್ನು ಪರಿಗಣಿಸಬೇಕಾದ. ಕಾಶ್ಮೀರದ ಸಮಸ್ಯೆ ಹಲವಾರು ಅದಾವು. ಅದು ನಮ್ಮ ರಾಷ್ಟ್ರೀಯದಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ನಡೆಯತೈತಿ. ಅದ್ರ ಬಗ್ಗೆ ಅರ್ಥ ಮಾಡ್ಕೋಬೇಕಂದ್ರೆ ಒಂದು ಇತಿಹಾಸ ಮತ್ತು ರಾಜಕೀಯ ಮತ್ತು ಭೌಗೋಳಿಕ ತತ್ವಗಳು ಮೂರನ್ನು ಪರಿಗಣಿಸಿದಾಗ ಅದ್ರ ಬಗ್ಗೆ ತಿಳಿತಾ ಹೇಳ್ತೇವೆ. ಐತಿಹಾಸಿಕ ಹಿನ್ನೆಲೆ ನೋಡಿದಾಗ, 1947ರಲ್ಲಿ ಭಾರತ ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆದಾಗ ಭಾರತದೊಳಗಿನ 562 ಸಂಸ್ಥಾನಗಳು ತಮಗಿಚ್ಛೆಯಂತೆ ಭಾರತ ಅಥವಾ ಪಾಕಿಸ್ತಾನಕ್ಕೆ ಸೇರ್ಪಡೆಯಾಗಬಹುದಾಗಿತ್ತು. ಜಮ್ಮು ಮತ್ತು ಕಾಶ್ಮೀರ ಸಂಸ್ಥಾನವು ಹಿಂದೂ ಮಹಾರಾಜ್ ಹರಿಸಿಂಗ್ ಅವರ ಆಡಳಿತದಲ್ಲಿತ್ತು. ಜನಸಂಖ್ಯೆಯ ಬಹುಪಾಲು ಮುಸ್ಲಿಮರಾಗಿದ್ದರು. ಮಹಾರಾಜ್ ಹರಿಸಿಂಗ್ ಮೊದಲು ಸ್ವತಂತ್ರ ರಾಷ್ಟ್ರವಾಗಿ ಉಳಿಯಲು ಬಯಸಿದ್ದ. ಹೇಳಿದ್ನಲ್ಲ ಮಹಾರಾಜ್ ಹರಿಸಿಂಗ್ ಏನದಲ್ಲ, ಅವ ಸ್ವತಂತ್ರವಾಗಿ ಉಳಿಬೇಕಂತೇಳಿ ಅವ ಸ್ವತಂತ್ರ ಘೋಷಣೆ ಮಾಡ್ಕೊತಾನ. ಆದ್ರೆ ಪಾಕಿಸ್ತಾನದ ಮರು ಆಕ್ರಮಣದಿಂದಾಗಿ ಅವ ಭಾರತದೊಳಗೆ ಸೇರ್ತಾನ.
ಸಮಸ್ಯೆಯ ಉಗಮ ಹೆಂಗೆ ಹೆಂಗೆ ಅಂದ್ರೆ, ಅಕ್ಟೋಬರ್ 1947 ಪಾಕಿಸ್ತಾನದಿಂದ ಬಂದಂಥ ಅಫ್ಘಾನ್ ಪಠಾಣ್ ಜನಾಂಗದ ಭದ್ರತಾ ಗೂಂಡಾಗಳು, ಅಂದ್ರೆ ಅಲ್ಲೇನು ಕಾಶ್ಮೀರಕ್ಕೆ ಒಂದಿಷ್ಟು ಮಂದಿ ಬರ್ತಾರ, ಬಂದು ಪಾಕಿಸ್ತಾನದ ಉಗ್ರಗಾಮಿಗಳು ಅಂತ ಹೇಳ್ಬೋದು, ಕಾಶ್ಮೀರದ ಮೇಲೆ ದಾಳಿ ನಡೆಸ್ತಾರ. ಇನ್ನು ಮಹಾರಾಜ್ ಹರಿಸಿಂಗ್ ಅವರು ಭಾರತದಿಂದ ನೆರವು ಕೇಳಿದರು. ಭಾರತ ನೆರವು ನೀಡುವ ಮುನ್ನ ಕಾಶ್ಮೀರವು ಅನುಬಂಧ ಪತ್ರ ಮೂಲಕ ಭಾರತದೊಂದಿಗೆ ಸೇರ್ಪಡೆಯಾಗಬೇಕೆಂದು ಷರತ್ತು ಹಾಕಿದರು. ಅವಾಗ ಹರಿಸಿಂಗ್ ಏನು ಮಾಡ್ತಾನ, ನನ್ನ ಮ್ಯಾಗ ದಾಳಿ ಆಗೈತಿ, ನನಗೆ ರಕ್ಷಣೆ ನೀಡ್ರಿ, ನನಗೆ ಸಹಾಯ ಮಾಡ್ರಿ ಅಂತ ಕೇಳಿದಾಗ ಅವಾಗ ಪಟೇಲ್ರು ಏನು ಮಾಡ್ತಾರಂದ್ರೆ, ಈ ಅನುಬಂಧ ಪತ್ರಕ್ಕೆ ನೀ ಸಹಿ ಹಾಕಿದ್ರೆ ಅಷ್ಟೇ ನಿನಗೆ ಸಹಾಯ ಮಾಡ್ತೇವೆ ಅಂತಾರೆ. ಆಯ್ತು ಸರಿ ಅಂತೇಳಿ ಮಹಾರಾಜ್ ಈ ಪತ್ರಕ್ಕೆ ಸಹಿ ಹಾಕಿದ ಮೇಲೆ ಭಾರತ ಸೇನೆ ಕಳಿಸಿ ಪಾಕಿಸ್ತಾನಿ ದಾಳಿಕೋರರನ್ನು ಹಿಮ್ಮೆಟ್ಟಿಸಿತು. UN ಮಧ್ಯಸ್ಥಿಕೆ. ಈ ಸಂದರ್ಭದಲ್ಲಿ ಪಾಕಿಸ್ತಾನ ಕೂಡ ಸೇನೆ ಕಳಿಸಿತ್ತು. ಭಾರಿ ಯುದ್ಧ ನಡೆಯಿತು. ಭಾರತವು 1948ರಲ್ಲಿ ಈ ವಿಷಯವನ್ನು ಜಾಗತಿಕ ಸಂಸ್ಥೆಯ ಯುನೈಟೆಡ್ ನೇಷನ್ಗೆ ಕರೆದುಕೊಂಡು ಹೋಯಿತು. UN ಯುದ್ಧವನ್ನು ವಿರಾಮಗೊಳಿಸಿತು ಮತ್ತು 1949ರಲ್ಲಿ ಸಿಸ್ಫೈರ್ ಲೈನ್, ಅಂದರೆ ಸದ್ಯದ ಲೈನ್ ಆಫ್ ಕಂಟ್ರೋಲ್ ಸೃಷ್ಟಿಯಾಯಿತು. ಅಂದ್ರೆ ಲೈನ್ ಹಾಕಿದ್ರಲ್ಲಿ ಅದನ್ನು ಹಾಕಿಸಿ ಕಂಟ್ರೋಲ್ ಮಾಡ್ಕೋತಾರೆ. ಇನ್ನು ಹಕ್ಕು ಮಾಲೀಕತ್ವದ ವಿವಾದದೊಳಗೆ ಭಾರತ ಕಾಶ್ಮೀರವು ಅನುಬಂಧ ಪತ್ರದ ಆಧಾರದ ಮೇಲೆ ಭಾರತ ಅಂಶವಾಗಿದ್ದು ಇದು ಸತ್ಯ, ಶಕ್ತಿಶಾಲಿ ಮತ್ತು ಅಂತಿಮವಾಗಿದೆ ಎಂದು ತಿಳಿಸಿತು. ಆದ್ರೆ ಪಾಕಿಸ್ತಾನ ಏನಂತದ, ಕಾಶ್ಮೀರದ ಜನಸಂಖ್ಯೆಯ ಬಹುಪಾಲು ಮುಸ್ಲಿಂಗಳು ಆಗಿದ್ದರಿಂದ ಅದು ಪಾಕಿಸ್ತಾನಕ್ಕೆ ಸೇರಬೇಕೆಂದು ವಾದ ಮಾಡ್ತಾರೆ. ಈ ಹಕ್ಕುದೊಳಗಾದ್ರೆ ಕಾಶ್ಮೀರ ಏನಂತದ, ಅನುಬಂಧ ಪತ್ರಕ್ಕೆ ಸಹಿ ಹಾಕೈತಿ, ಅದರಿಂದ ಭಾರತಕ್ಕೆ ಸೇರೈತಿ. ಮತ್ತೆ ಭಾರತದವ್ರು ಅಂದ್ರೆ ಪಾಕಿಸ್ತಾನದವ್ರು ಏನಂತಾರಂದ್ರೆ ಅಲ್ಲಿನ ಬಹುಸಂಖ್ಯೆ ಜನರು ಮುಸ್ಲಿಮರಾಗ್ಯಾರ, ಅದರಿಂದ ಅದು ಮುಸ್ಲಿಂ ಅಂದ್ರೆ ರಾಷ್ಟ್ರಕ್ಕೆ ಸೇರ್ಬೇಕಂತ ಅವ್ರಂತಾರ. ಇನ್ನು ಮುಂದಿನ ಘಟನಾ ಕ್ರಮಗಳು ನೋಡಿದ್ರ 1965 ಮತ್ತು 1971ರ ಭಾರತ ಪಾಕಿಸ್ತಾನದ ಯುದ್ಧಗಳು ಕಾಶ್ಮೀರ ವಿಷಯದಲ್ಲಿ ಬಹಳ ದೊಡ್ಡ ದೊಡ್ಡ ಯುದ್ಧಗಳು ನಡೀತಾವೆ ಅಲ್ಲಿ. ಅದಾಗಿಂದ 1999 ಕಾರ್ಗಿಲ್ ಯುದ್ಧ. ಪಾಕಿಸ್ತಾನಿ ಸೈನಿಕರು ಮತ್ತು ಉಗ್ರರು ಭಾರತದ ಕಾರ್ಗಿಲ್ ಪ್ರದೇಶದಲ್ಲಿ ಪ್ರವೇಶ ಮಾಡಿದರು. ಭಾರತ ಅದನ್ನು ಹಿಮ್ಮೆಟ್ಟಿಸಲು ಯಶಸ್ವಿಯಾಯಿತು. ಕಾರ್ಗಿಲ್ ಯುದ್ಧದೊಳಗೆ ಭಾರತ ಗೆಲ್ತದೆ. ಅದಾಗಿಂದ 2001ರಿಂದ 2020 ಉಗ್ರರ ಚಟುವಟಿಕೆ. ಉಗ್ರರ ಚಟುವಟಿಕೆ, ಗಡಿಬಿಡಿಗಳ ಗಡಿಗಳ ಘಟನೆಗಳು, ಪುಲ್ವಾಮಾ ದಾಳಿ 2019ರ ಪುಲ್ವಾಮಾ ದಾಳಿ ಆಕೈತ್ರಿ, ಇತ್ಯಾದಿಗಳು ನಡೀತಾವೆ. ಇನ್ನು 2019 ವಿಧಿ 370, 2019ರೊಳಗೆ ಆರ್ಟಿಕಲ್ ಆಕ್ಟ್ 370 ಕಾಶ್ಮೀರದ ರದ್ದು ಮಾಡ್ತಾನೆ ರೀ. ರದ್ದು ಮಾಡಿ ಭಾರತ ಸರ್ಕಾರ ಆಗಸ್ಟ್ 5, 2019ರಂದು ಜಮ್ಮು ಮತ್ತು ಕಾಶ್ಮೀರಕ್ಕೆ ನೀಡಲಾಗಿದ್ದ ವಿಶೇಷ ಸ್ಥಾನಮಾನ ಅಂದ್ರೆ ಆರ್ಟಿಕಲ್ 370 ರದ್ದು ಮಾಡಿತು. ಇದರಿಂದ ಕಾಶ್ಮೀರವು ಕೇಂದ್ರಾಡಳಿತ ಪ್ರದೇಶವಾಯಿತು. ಕೇಂದ್ರಾಡಳಿತ ಪ್ರದೇಶ ಆಗಿ ಘೋಷಣೆ ಮಾಡ್ತಾರೆ. ಸಮಸ್ಯೆಯ ಗಂಭೀರತೆ ಒಂದು ಭದ್ರತೆ ನೋಡಿದ್ರ ಪಾಕಿಸ್ತಾನ ಪ್ರಾಯೋಜಿತ ಉಗ್ರರು ಗಡಿದಾಟಿ ಹಲ್ಲೆಗಳು ಮತ್ತು ಸೇನಾ ಸಂಘರ್ಷ ನಡೆಯತೈತಿ. ಇನ್ನು ರಾಜಕೀಯ ನೋಡಿದ್ರ ಸ್ಥಳೀಯ ಜನರಲ್ಲಿ ಅಸಂತೋಷ, ಸ್ವಾಯತ್ತತೆಗಾಗಿ ಆಂದೋಲನಗಳು. ಇನ್ನು ಅಂತಾರಾಷ್ಟ್ರೀಯ ರಾಜಕಾರಣ ನೋಡಿದ್ರೆ UN, China, America ಇತ್ಯಾದಿ ರಾಷ್ಟ್ರಗಳು ಈ ವಿಷಯದಲ್ಲಿ ಗಮನ ಹರಿಸಿವೆ. ಅಂದ್ರೆ ಇದ್ರ ಮ್ಯಾಗ ಭಾಳ ಮಂದಿ ಕಣ್ಣೈತ್ರಿ. ಪರಿಹಾರದ ಮಾರ್ಗಗಳು: ಸಂವಾದ ಮತ್ತು ಕಠಿಣ ನಿರ್ಧಾರಗಳ ಸಮತೋಲನ, ಅಂತಾರಾಷ್ಟ್ರೀಯ ಮಧ್ಯಸ್ಥಿಕೆಗೆ ಬದಲಾಗಿ ದ್ವಿಪಕ್ಷೀಯ ಮಾತುಕತೆ, ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿ, ಸ್ಥಳೀಯ ಜನರ ಭರವಸೆ ಗಳಿಸುವ ಪ್ರಕ್ರಿಯೆ. ಅಲ್ಲಿ ಜನರ ಗಮನ ಸೆಳಿಬೇಕ್ರಿ ನಾವು.
ಇನ್ನು ಸಾರಾಂಶ, ಕಾಶ್ಮೀರ ಸಮಸ್ಯೆ ಅಂದರೆ ಅದು ನಮ್ಮ ಭಾರತ ಭೂಮಿಯ ಕುರಿತು ರಾಜಕೀಯ ವಿವಾದವಲ್ಲ. ಅದು ಭಾರತದ ಏಕತೆ, ಭದ್ರತೆ ಹಾಗೂ ಜನಸಂಖ್ಯೆಯ ಭವಿಷ್ಯದ ಪ್ರಶ್ನೆಯಾಗಿದೆ. ಈ ಸಮಸ್ಯೆಯ ಶಾಂತಿಯುತ ಪರಿಹಾರ ಮಾತ್ರ ಭಾರತದ ಶ್ರೇಯಸ್ಸಿಗೆ ದಾರಿ ತೋರಬಹುದು. ಸಾರಾಂಶ ನೋಡ್ರಿ, ಬರೀ ಯುದ್ಧನೇ ಮಾಡ್ಕೊತಂದ್ರೆ ಕೆಲಸ ಆಗಲ್ಲ. ಶಾಂತಿಯುತವಾಗಿ ಪರಿಹಾರ ಮಾಡ್ಕೊಂಡ್ರೆ ಈ ಶಾಂತಿಯುತಕ್ಕೆ ಒಂದು ಶ್ರೇಯಸ್ಸು, ಅಂದ್ರೆ ಭಾರತ ದೇಶಕ್ಕೆ ಶ್ರೇಯಸ್ಸು ಸಿಗುತ್ತೆ ಅಂತೇಳಿ ಅಂತಿಮವಾಗಿ ಹೇಳ್ಕೊಬೋದು. ಇಲ್ಲಿಗೆ ಇವತ್ತಿನ ನಮ್ಮ ಕ್ಲಾಸನ್ನು ಮುಗಿಸ್ತಾ ಇದ್ದೇನೆ. ಯಾರು ಇಲ್ಲಿವರೆಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಇವತ್ತಿಗೆ ನಮ್ಮ ಕ್ಲಾಸನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳೊಂದಿಗೆ.